ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಟೊಮಾಟಿ ಕಾಳು ಮೆಣಸಿನ ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ಎಲ್ಲ ಪದಾರ್ಥ ಹೇಳ್ತಾ ಇದ್ದೀನಿ ನಾನು. ನೋಡಿ, ಪದಾರ್ಥ ಇದು 1 ಸ್ಪೂನ್ ತೊಗೊಂಡಿದ್ದೀನಿ ಕಾಳು ಮೆಣಸು, 1.5 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಕರಿಬೇವು ಕೊತ್ತಂಬರಿ ತೊಗೊಂಡಿಲ್ಲ, ಕರ್ಬೇ ಮಾತ್ರ, ಮೆಣಸು ಮತ್ತು ಶುಂಠಿ, ಇಂಗು ಮತ್ತು ಇದು ಮೆಂತೆ, ಒಂದು 4 ಟೊಮೆಟೊ, ಒಂದು 4 ಸ್ಪೂನ್ ತೊಗರಿಬೇಳೆ, ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಹುರ್ಕೊಳ್ಳುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಾಂಬಾರು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮಾಡಲಿಕ್ಕೆ. ಹೇಗೆಲ್ಲ ಮಾಡೋದಂತ ನೋಡಬೇಕಂದ್ರೆ ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗ್ತದೆ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. 8 ಮೆಣಸು ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು ಹಾಕಿ ಹುರ್ಕೊಳ್ಳುವ. ನೋಡಿ, ಮೆಣಸಿನ್ಕಾಯಿ ಹುರಿದಾಯಿತು, ಕಡೆಗೆ ತಗೊಳ್ಳುವ. ಈಗ ಈ ಥರ ಉಬ್ಕೊಂಡು ಬರಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡ್ರೆ ಉಬ್ಕೊಂಡು ಬರ್ತದೆ ಅದು. ಈಗ ತೊಗರಿಬೇಳೆ ಹಾಕ್ಕೊಳ್ಳುವ. 4 ಸ್ಪೂನ್ ತೊಗರಿಬೇಳೆ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಂದು ಬಣ್ಣ ತಿರುಗುವರೆಗೆ ಹಾಕ್ಕೊಂಡು ಹುರ್ಕೊಳ್ಳುವ. ನೋಡಿ, ಇದು ಕೂಡ ಕಲರ್ ಚೇಂಜ್ ಆಗಿದೆ. ಈ ಥರ ಆಗುವಂಗೆ ಹುರ್ಕೊಳ್ಬೇಕು, ಸರಿ ಹದ ಬೆಂಕಿಯಲ್ಲಿ ಇಟ್ಕೊಂಡು. ಈಗ ಇದನ್ನು ಕೂಡ ತಗೊಳ್ಳುವ ಪ್ಲೇಟಿಗೆ. ತೊಗರಿಬೇಳೆ ತಗೊಂಡಾಯ್ತು. ಈಗ ಮೆಂತ್ಯ ಹಾಕ್ಕೊಳ್ಳುವ. ಕಾಲು ಸ್ಪೂನಷ್ಟು ತೊಗೊಂಡಿದ್ದೀನಿ. ಕಾಳು ಮೆಣಸು ಮತ್ತು ಕೊತ್ತಂಬರಿ ಮತ್ತು ಜೀರಿಗೆ ಆಯಿತು, ಒಟ್ಟಿಗೆ ಹಾಕಿದ್ದೀನಿ ಎಲ್ಲ. ಸ್ವಲ್ಪ ಸ್ವಲ್ಪ ಇರೋದಕ್ಕಾಗಿ ಒಟ್ಟಿಗೆ ಹಾಕಿದ್ದೀನಿ. ತುಂಬ ಇದ್ದರೆ ನೀವು ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಳಿ. ಸಾರಂತೂ ಹೇಳಿಕೆ ಬೇಡ, ಅಷ್ಟು ಘಮ ಬರ್ತದೆ, ಅಷ್ಟು ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಅನ್ನಕ್ಕೊಂದು ಈ ಸಾರಿದ್ದರೆ ಮತ್ತೆ ಎಂತ ಬೇಡ, ಅಷ್ಟು ರುಚಿಯಾಗಿರ್ತದೆ. ಲಾಸ್ಟಲ್ಲಿ ಒಂದು ಬೇವು ಸೊಪ್ಪು ಮತ್ತು ಅರಶಿನ ಪುಡಿ ಹಾಕಿ ಹುರ್ಕೊಂಡ್ರೆ ಆಯಿತು. ಇದೊಂದಿಷ್ಟು ಹಿಂಗೆ ತೊಗೊಂಡಿದ್ದೀನಿ, ಹಿಂಗೆ ಇಷ್ಟು ತೊಗೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಫ್ರೈ ಮಾಡುವ. ಅದು ಕೂಡ ಎಲ್ಲ ಹುರಿದಿದೆ ಈಗ ಹದವಾಗಿ. ನೋಡಿ, ಈ ಥರ ಹುರಿಬೇಕು. ಈಗ ಬೇವು ಸೊಪ್ಪು ಹಾಕ್ಕೊಳ್ಳುವ, ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಈಗ ಬೆಂಕಿಯನ್ನು ಆಫ್ ಮಾಡ್ತೀನಿ ನಾನು. ಈಗ ಇಷ್ಟಾದರೆ ಸಾಕಾಗ್ತದೆ. 1 ಸ್ಪೂನು ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೆಂಕಿ ಆರಿಸಿದ ಮೇಲೆ, ಒಲೆ ಆರಿಸಿದ ಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ಅದು ಖರ್ಚು ಹೋಗ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಒಟ್ಟಿಗೆ ಹಾಕಿ ಹೀಗೆ ಮಿಕ್ಸ್ ಮಾಡಿ ಹುರಿದು ಒಂದು ಪ್ಲೇಟಿಗೆ ತೊಗೊಂಡ್ರೆ ಆಯಿತು. ಈಗ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಂಡು ಬರ್ಬೋದು. ಮಿಕ್ಸಿ ಮಾಡ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ ನಾನು. ಕಡೆಗೆ ತೊಗೊಂಡಿದ್ದೀನಿ. ಈಗ ಅದ ಪಾತ್ರೆಗೆ 4 ಟೊಮೆಟೆಯನ್ನು ಹಾಕೊಳ್ಳುವ. ಹಾಕ್ಕೊಂಡು ನೀರು ಹಾಕಿ ಬೇಯಲಿಕ್ಕೆ ಇಡುವ. ನೋಡಿ, 4 ಟೊಮೆಟೊ ಹಾಕ್ಕೊಂಡಿದ್ದೀನಿ, ಹಣ್ಣಾಗಿರೋದು. ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಳ್ಳುವ. ಈಗ ಇದು ಬೇಯಲಿ, ಚೆನ್ನಾಗಿ ಕುದೀಲಿ. ಈಗ ಅದು ಈ ಕಡೆ ಮಸಾಲೆ ರುಬ್ಕೊಂಡು ಬರುವ. ಅದಕ್ಕೆ ಇದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ, ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಸಾಫ್ಟಾಗಿ ಬೇಯಬೇಕು. ಟೊಮೆಟೊ ಎಲ್ಲ ಬೆಂದಿದೆ. ಇದನ್ನು ಫುಲ್ಲು ಮ್ಯಾಶ್ ಮಾಡುವ. ಈ ಥರ ಸೌಟಿಲೆ ಫುಲ್ ಮ್ಯಾಶ್ ಮಾಡುವ. ಅದಕ್ಕಿಂತ ಮೊದಲು ಇದಕ್ಕೆ 1 ಇಂಚಷ್ಟು ಶುಂಠಿ ಜಜ್ಜಿಟ್ಕೊಂಡಿನಿ, ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಯಿ ಮೆಣಸು ಮಧ್ಯೆ ಸೀಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕುದೀಲಿ ಅದರೊಟ್ಟಿಗೆ, ಅದು ಕೂಡ ಚೆನ್ನಾಗಿ ಇದೆಲ್ಲ ಮ್ಯಾಶ್ ಮಾಡುವ. ಈಗ.
ನೋಡಿ, ಈ ಥರ ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಟೊಮೆಟೊ. ಈಗ ರುಬ್ಕೊಂಡು ಇಟ್ಕೊಂಡಿರುವಂಥದ್ದು ಮಸಾಲೆ ಹಾಕ್ಕೊಳ್ಳುವ ಇದಕ್ಕೆ. ಆಗಲೇ ರುಬ್ಬಿ ತಂದಿದ್ದು ನೋಡಿ, ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ. ಹಾಕ್ಕೊಂಡು ಯಾವ ಥರ ಬೇಕು ಆ ಥರ ತಿಕ್ನೆಸ್ಸಿಗೆ ನೋಡಿಕೊಂಡು ನೀರು ಸೇರಿಸ್ಕೊಳ್ಳುವ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ಒಂದು ನಿಂಬೆ ಗಾತ್ರದಷ್ಟು ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹುಳಿ ಇರೋದಿಲ್ಲ, ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಬೇಕಾಗ್ತದೆ. ಹಾಕ್ಕೊಂಡು ಬೆಲ್ಲ ಹಾಕಿ ಇದಕ್ಕೆ ಮುಚ್ಚಿಟ್ಟು 1-2 ನಿಮಿಷ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಇಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಹುಳಿ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು ಅದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಸೇರಿಸಿ ಉಪ್ಪು. ಈಗ ಕುದೀಲಿ 1-2 ನಿಮಿಷ. ನೋಡಿ, ಎಂಥ ಒಳ್ಳೆ ಘಮ್ಮಂತ ಇದೆ ಕಾಳುಮೆಣಸಿನ ಪರಿಮಳ, ಅಷ್ಟು ಚೆನ್ನಾಗಿದೆ ಸಾಂಬಾರು. ನೋಡಿ, ಈ ಥರ ಕುದಿ ಬಂದು ಕುದ್ಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದಕ್ಕೊಂದು ಒಗ್ಗರಣೆ ಮಾಡಿದ್ದೀನಿ. ಸಾಸಿವೆ, ಜೀರಿಗೆ, ಜೀರಿಗೆ ಅಲ್ಲ, ಸಾಸಿವೆ, ಮೆಣಸು, ಬೇವು ಸೊಪ್ಪು ಇಷ್ಟು ಮಾತ್ರ ಹಾಕಿ ಒಗ್ಗರಣೆ ಮಾಡಿ ಲಾಸ್ಟಲ್ಲಿ ಸೇರಿಸ್ಕೊಂಡು ಒಂದು ಸುತ್ತು ಹೀಗೆ ತಿರುಗಿಸಿದರೆ ನೋಡಿ ರುಚಿಯಾದ ಸಾಂಬಾರು ರೆಡಿ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ನೀವು ಸಹ ಮನೆಯಲ್ಲಿ ಮಾಡಿಕೊಂಡು ತಿಳಿಸಿ ಹೇಗೆ ಬಂತಂತ ನಿಮ್ಮ ಅಭಿಪ್ರಾಯ.